2029ಕ್ಕೆ ಲೋಕಸಭೆ ಚುನಾವಣೆ ಗೆದ್ದು ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಮಾಡಬೇಕು ಅನ್ನೋ ಜಿದ್ದಿಗೆ ಕಾಂಗ್ರೆಸ್ ಅವರು ಬಿದ್ದಂಗೆ ಕಾಣ್ತಿದೆ. ದಿಢೀರ್ನೆ ಲೋಕಸಭೆ ಗೆಲ್ಲಕ್ಕಾಗಲ್ಲ, ರಾಜ್ಯಗಳನ್ನ ಗೆಲ್ಲಬೇಕು ಅಂತ ಇದೀಗ ಬಿಹಾರ ಚುನಾವಣೆ ಗೆಲ್ಲೋಕೆ, ಯಾಕಂದ್ರೆ 1990ರ ನಂತರ ಬಿಹಾರದಲ್ಲಿ ಕಾಂಗ್ರೆಸ್ ದೊಡ್ಡ ಗೆಲುವನ್ನ ಕಂಡಿಲ್ಲ. ಆದ್ರೆ ಬಿಹಾರವನ್ನ ಗೆಲ್ಲೇಬೇಕು ಅಂತ ಕಾಂಗ್ರೆಸ್ ನಾಯಕರು ಇದೀಗ ಬಹಳ ಜಿದ್ದಿಗೆ ಗುರಿ ಇಟ್ಕೊಂಡು ಹೊರಟವ್ರೆ. ಸೊ ಅದು ಸಕ್ಸಸ್ ಆಗುತ್ತಾ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಯಾಕಂದ್ರೆ ಬಿಹಾರದಲ್ಲಿ ಎಲೆಕ್ಷನ್ ಹತ್ರ ಆಗ್ತಾ ಇದೆ. ನಿತೀಶ್ ಕುಮಾರ್ ಬಿಜೆಪಿ ಮೈತ್ರಿಕೂಟ ಇದೆ, LJP ಮೈತ್ರಿಕೂಟ ಇದೆ, NDA ಮೈತ್ರಿಕೂಟ. ಅದನ್ನು ಸೋಲಿಸಲೇಬೇಕು. ಸಹಜವಾಗಿ ಆಡಳಿತ ವಿರೋಧಿ ಅಲ್ಲೇ ಇರುತ್ತೆ, ಸೋಲಿಸಬಹುದು ಅನ್ನೋ ಉತ್ಸಾಹ ಕಾಂಗ್ರೆಸ್ಸಿಗರಲ್ಲಿ. ಹೀಗಾಗಿ ಎಂಡು ದಂಡು ಎಲ್ಲರೂ ಹೋಗಿ ಅಲ್ಲಿ ಕೂತಿದ್ದಾರೆ. ಎಸ್, ಬಿಹಾರ ಚುನಾವಣೆ ಹತ್ರ ಆಗ್ತಾ ಇದೆ. ಇದೀಗ ಕಾಂಗ್ರೆಸ್ ಕಾರ್ಯತಂತ್ರದ ಕುರಿತು ಮಹತ್ವದ ಕಾರ್ಯಕಾರಿ ಸಭೆಯನ್ನ ಬಿಹಾರದಲ್ಲಿ ನಡೆಸ್ತಾ ಇದ್ದಾರೆ. ಇದೇ ಟೈಮಲ್ಲಿ ಮತಗಳ್ಳತನದ ವಿರುದ್ಧ ಹೋರಾಟದ ಬಳಿಕ ಮೊದಲ ಸಭೆ ಇದಾಗಿದೆ. ಬಿಹಾರದಲ್ಲಿ ನಡೀತಿರ್ತಕ್ಕಂಥ ಮೊದಲ CWC ಸಭೆ ಇದಾಗಿದ್ದು ರಾಷ್ಟ್ರ ರಾಜಕಾರಣದ ಕೇಂದ್ರ ಬಿಂದುವಾಗಿದೆ. ರಾಹುಲ್ ಗಾಂಧಿ, ತೇಜಸ್ವಿ ಯಾದವ್ ಮತ ಅಧಿಕಾರ ಯಾತ್ರೆ ಬೆನ್ನಲ್ಲೇ ಸದಾಕತ್ ಆಶ್ರಮದಲ್ಲಿ ಈ ಸಭೆ ನಡೀತಾ ಇದೆ. ಮಹಾಗಠಬಂಧನ್ ಮೈತ್ರಿಕೂಟದ ಸೀಟು ಹಂಚಿಕೆ ಮಾತುಕತೆ ಹಿನ್ನೆಲೆಯಲ್ಲಿ ಭಾರಿ ಮಹತ್ವವನ್ನು ಪಡ್ಕೊಂಡಿದೆ ಈ ಸಭೆ. AICC ಅಧ್ಯಕ್ಷ ಕರ್ನಾಟಕ ಮೂಲದ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಈ ಸಭೆ ನಡೀತಾ ಇದೆ. ಕಾಂಗ್ರೆಸ್ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳ ಪ್ರಮುಖ ನಾಯಕರು ಈ ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ. CWC ಸಭೆಯಲ್ಲಿ ಹಲವು ಮಹತ್ವದ ನಿರ್ಣಯಗಳನ್ನ ತೆಗೆದುಕೊಳ್ಳಲಿದ್ದು 38 ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಅಂತಿಮಗೊಳಿಸುವ ಸಾಧ್ಯತೆ ಇದೆ. ಬಿಹಾರದಲ್ಲಿ 1990ರಲ್ಲಿ ಅಧಿಕಾರ ಕಳೆದುಕೊಂಡ ಬಳಿಕ ಪ್ರಸಕ್ತ ವಾತಾವರಣವಷ್ಟೇ ಕಾಂಗ್ರೆಸ್ಸಿಗೆ ಆಶಾದಾಯಕವಾಗಿದೆ. ಇದಕ್ಕೆ ರಾಹುಲ್ ಗಾಂಧಿ ನೇತೃತ್ವದ ಮತದಾರ ಅಧಿಕಾರ ಯಾತ್ರೆಯೇ ಪ್ರಮುಖ ಕಾರಣ ಅಂತ ಕಾಂಗ್ರೆಸ್ಸಿಗರ ವಿಶ್ಲೇಷಣೆ. ಈ ಹಿಂದೆ 2020ರಲ್ಲಿ ನಡೆದಿದ್ದ ಚುನಾವಣೆಯಲ್ಲಿ 70 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದ್ದ ಕಾಂಗ್ರೆಸ್ 19 ಸ್ಥಾನಗಳನ್ನು ಮಾತ್ರ ಗೆದ್ದಿತ್ತು. ಈ ಬಾರಿ 76 ಕ್ಷೇತ್ರಗಳಲ್ಲಿ ಸ್ಪರ್ಧಿಸುವ ಬಗ್ಗೆಯೂ ಕಾಂಗ್ರೆಸ್ನಲ್ಲಿ ಚರ್ಚೆ ನಡೀತಾ ಇದೆ. ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಈ ಒಂದು ಸಭೆಗೆ ಅಟೆಂಡ್ ಆಗ್ತಾ ಇದ್ದಾರೆ. ಬಟ್ ಬಿಹಾರ ಚುನಾವಣೆ ಏನಾಗಿದೆ, ನಿತೀಶ್ ಕುಮಾರ್ JDU, Karnataka ಮೂಲದ ಜಾರ್ಜ್ ಫರ್ನಾಂಡಿಸ್ ಅವರು ಅದರ ಒಂದು ಭಾಗ ಆಗಿದ್ರು. ಶರದ್ ಯಾದವ್, ನಿತೀಶ್ ಕುಮಾರ್ ಘಟಾನುಘಟಿಗಳು. ಈಗ ನಿತೀಶ್ ಕುಮಾರ್ಗೆ ವಯಸ್ಸಾಯಿತು, ಆದರೂ ಅವ್ರದ್ದೇ ಸಾರಥ್ಯ. JDU, BJP ಮತ್ತು LJP. Chirag Paswan ಅವಾಗ ಅವಾಗ ಟಾಂಗ್ ಕೊಡ್ತಿರ್ತಾರೆ, ಪಾಸ್ವಾನ್ ಪುತ್ರ. ಬಟ್ ಇಲ್ಲಿ ಕಾಂಗ್ರೆಸ್ಸಿಗರೇನು ಅಂದ್ರೆ, ನಾವು ಸ್ವಂತ ಬಲದ ಮೇಲೆ ಅಧಿಕಾರ ಕಾಂಗ್ರೆಸ್ ಬರಲ್ಲ, ಆದರೆ RJD Rashtriya Janata Dal, Lalu Prasad Yadav ಅವರ ಮಗ ತೇಜಸ್ವಿ ಯಾದವ್ ಕೂಡ ಈ ಒಂದು ಮೈತ್ರಿಕೂಟದ ಭಾಗ. ಹಾಗಾಗಿ ತೇಜಸ್ವಿ ಯಾದವ್ ತೇಜಸ್ಸು ಯಾವ ಮಟ್ಟಿಗಿದೆ ಅನ್ನೋ ಪ್ರಶ್ನೆ ಎಲ್ಲ ಬರುತ್ತೆ. ಕಾಂಗ್ರೆಸ್ ಪ್ಲಸ್ RJD ಇಲ್ಲಿ ಮ್ಯಾಜಿಕ್ ಅನ್ನೋಕ್ಕಿಂತ ಚುನಾವಣೆ ಗೆಲ್ತೀವಿ ಅಂತ. ಇಲ್ಲಿ MIM ಕೂಡ ಇದೆ, ಅಸಾದುದ್ದೀನ್ ಓವೈಸಿ ಅವರ ಪಾರ್ಟಿ, ಅದು ಕೂಡ ಒಂದಷ್ಟು ಪ್ರಾಬಲ್ಯವನ್ನು ಸಾಧಿಸಿದೆ. ಪಪ್ಪು ಯಾದವ್ ಸೇರಿದಂತೆ ಬೇರೆ ಬೇರೆ ರೀತಿಯ ರಾಜಕಾರಣ ಬಿಹಾರದಲ್ಲಿ ನಡೆಯುತ್ತೆ. ಸೊ ಜಂಗಲ್ ರಾಜ್ ಆಚೆ ಈಚೆ ಏನೇ ಕರೆದ್ರು ಬಿಹಾರ ರಾಷ್ಟ್ರ ರಾಜಕಾರಣದಲ್ಲಿ ಒಂದಷ್ಟು ಮೇಜರ್ ರೋಲನ್ನು ಪ್ಲೇ ಮಾಡುತ್ತೆ. ಇವತ್ತು ನರೇಂದ್ರ ಮೋದಿ ಸರ್ಕಾರ ಗಟ್ಟಿಯಾಗಿ ನಿಲ್ಲಕ್ಕೊಂದು ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಮತ್ತೊಂದು ಕಡೆ ನಿತೀಶ್ ಕುಮಾರ್. ಯಾಕಂದರೆ ಅವ್ರಿಗೆ BJPಗೆ ಮೆಜಾರಿಟಿ ಶಾರ್ಟೇಜ್ ಈ ಸನ್ನಿವೇಶ, ಅದು ಬಹುಮತ ಇರೋದು NDA ಇಂದ, BJPಯಿಂದಲ್ಲ. ಆ NDA ಭಾಗ ಬಿಹಾರದ ನಿತೀಶ್ ಕುಮಾರ್. ನೆಕ್ಸ್ಟ್ ಲೋಕಸಭೆಯಲ್ಲಿ ರಾಹುಲ್ ಗಾಂಧಿ ಗೆದ್ದು ಪ್ರಧಾನಿ ಆಗಬೇಕು ಅಂದರೆ ಬಿಹಾರದಲ್ಲಿ ಸಿಂಹಪಾಲ್ ಬೇಕಾಗತ್ತೆ. 40 ಸ್ಥಾನಗಳು, ಲೋಕಸಭಾ ಸ್ಥಾನಗಳ ಲೆಕ್ಕಾಚಾರಗಳು ಏನು ಅನ್ನೋದೆಲ್ಲ ನೋಡಬೇಕಾಗತ್ತಲ್ಲ, ಏನಾಗುತ್ತೆ ಅಂತ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.